ಈಗ ನೆಟ್ಟದ ಮೇಲೆ ಈಗ ಮೊದಲನೇ ಈಗ ಹಂಗೆ ಆಗುತ್ತಾ?
ನೆಟ್ಟದ ಮೇಲೆ. ಹ್ಞೂ.
ಈಗ ಆ್ಯಕ್ಚುಲಿ ಟೊಮೆಟೊ ಬೆಳೆಗಳಿಗೆ, ತರಕಾರಿ ಬೆಳೆಗಳಿಗೆ?
ಇಲ್ಲ, ಬೇರೆಯವರೆಲ್ಲ ಒಂದು ವಾರ 15 ದಿನಕ್ಕೆ ಸೀಮೆ ಗೊಬ್ಬರ ಕೊಡ್ತಾರೆ ಡ್ರಿಪ್ಪಲ್ಲಿ.
ಹಾಂ ಹಾಂ ಹಾಂ
ನಾವು 2 ತಿಂಗಳ ತನಕ ಏನೂ ಹಾಕಿಲ್ಲ.
ಹಾಂ. ಈಗ ನೀವು ನರ್ಸರಿಯಿಂದ ಗಿಡ ತಂದರೆ ಮೊದಲೇ ತಿಪ್ಪೆ ಗೊಬ್ಬರ ಹಾಕಿ ಬೆಡ್ ಮಾಡ್ಕೊಂಡಿದ್ರೆ, ಅದಕ್ಕಿಂತ ಮುಂಚೆ ಕಾಂಪ್ಲೆಕ್ಸು DAP, ಯೂರಿಯಾನ ಹಾಕಿದ್ದೀರಾ?
ಹ್ಞೂ.
ಇಲ್ಲ, ಯೂರಿಯಾ ಇಲ್ಲ.
ಇಲ್ಲ ಇಲ್ಲ, ಯೂರಿಯಾ.
20-20 ಈ ಥರ ಎಲ್ಲ ಒಂದು NPKಗಳಿರೋ ಗೊಬ್ಬರಗಳನ್ನ ಹಾಕಿ ಒಂದು ನನ್ನ ಪ್ರಕಾರ ಒಂದೊಂದು ಗುಣಿಗೆ ಎಷ್ಟೆಷ್ಟು ಗ್ರಾಮ್ ಬಿದ್ದಿರ್ಬೋದು ನಿಮ್ಮ ಪ್ರಕಾರ?
ಹ್ಞೂ. ಪೊಟ್ಯಾಶು. ಹ್ಞೂ ಹ್ಞೂ ಹಾಕೋದು. ಇವಾಗ ಇದು ಒಂದು ಎಕರೆಗೆ 5 ಮೂಟೆ ಬಿಟ್ಟಿದ್ದು.
5 ಮೂಟೆ ಅಂದರೆ 55 kg bag, 45 kg bag, ಒಂದು 250 kg ಹಾಕಿದ್ದೀರಿ.
50 KG, 50 KG ಬೇಕು ಬುಟ್ಟಿ. ಹಾಂ
ಇಂಟು ಒಂದು 4000 ಗಿಡ ಅಂತ ಹಾಕೊಂಡ್ರು ಒಂದು ಗಿಡಕ್ಕೆ ಎಷ್ಟು ಬೀಳ್ತು ಅಂತ ನಾವು ಲೆಕ್ಕ ಹಾಕೊಳ್ಬೋದು.
ಹಾಂ ಹಾಂ. ಹ್ಞೂ.
ಆಯಿತು. ನೀವು 2 ತಿಂಗಳ ಗಂಟ ಗೊಬ್ಬರನೇ ಕೊಟ್ಟಿಲ್ಲ.
2 ತಿಂಗಳ ಗಂಟೆ ಹಾಕಿಲ್ಲ. ಇವಾಗ ಒಂದು ವಾರದಲ್ಲಿ ಗೊಬ್ಬರ ಕೊಟ್ಟಿರೋದು.
ಹಾಂ, ಈಗ ಏನು ಗೊಬ್ಬರ ಕೊಟ್ರಿ?
ಇವಾಗ 24 24.
ಈಗ ಇವೆಲ್ಲ ಪೊಟ್ಯಾಸು ಅಂಶ ಈಗೆಲ್ಲ ಕಾಯಿಗೆ ಆಗಬೇಕು, ಹಣ್ಣಾಗಬೇಕು ಅಂದರೆ ಗಿಡಕ್ಕೆ ಪೊಟ್ಯಾಸ್ ಅಂಶ ಕೊಡಬೇಕು ಅಂತಾರೆ.
ಹ್ಞೂ.
ಈಗ ನೀವು 24 24 ಅಂದರೆ ಅದರಲ್ಲೂ ಪೊಟ್ಯಾಸ್ ಇರುತ್ತೆ.
ಹಾಂ, ಇರುತ್ತೆ ಅಂತ ಹೇಳ, ಚೆನ್ನಾಗೈತೆ ಅಂತ ಹಾಂ ಹೇಳೋದು.
ಪೊಟ್ಯಾಸು, ಫಾಸ್ಫರಸ್ಸು, ನೈಟ್ರೋಜನು 24 24 24.
ಹಾಂ ಹಾಂ.
ಈಗ ನಾನು ಇನ್ನೊಂದು ಕೇಳ್ತೀನಿ, ಈಗ ಬೇರೆಯವ್ರಿಗೂ ನಿಮಗೂ ಏನು ವ್ಯತ್ಯಾಸ?
ಹ್ಞೂ
ಒಂದು ಮೊದಲನೇದು 6,000 7,000 ಪೈರು ನೆಡೋ ಬದಲು ನೀವು ನೆಟ್ಟಿರೋದು ಬರೀ 3,800, ಅದು ಮೊದಲನೇ ವ್ಯತ್ಯಾಸ.
ಹ್ಞೂ ಹ್ಞೂ.
ಆಮೇಲೆ ನಾವು ಕೇಳ್ದಂಗೆ ತರಕಾರಿ ಅಂದರೆ ಒಂದು ವಾರಕ್ಕೆ ಒಂದು ಸತಿ ಗೊಬ್ಬರ ಹಾಕ್ತಾರೆ, 15 ದಿವಸಕ್ಕೆ ಒಂದು ಸತಿ ಗೊಬ್ಬರ ಹಾಕ್ತಾರೆ, ಅದು ಸಹಜ.
ಆಗ್ತದೆ. ಹಾಂ.
ಬಟ್ ನೀವು 2 ತಿಂಗಳ ಗಂಟೆ ಏನೂ ಕೊಟ್ಟೇ ಇಲ್ಲ ಅಂತ ಹೇಳ್ತೀರಿ, ಅದೊಂದು ವ್ಯತ್ಯಾಸ. ಹಾಗೆ ಇನ್ನೇನೇನು ವ್ಯತ್ಯಾಸ ಇದೆ ಬೇರೆಯವ್ರಿಗೂ ನಿಮಗೂ?
ಈಗ ತಿಪ್ಪೆ ಗೊಬ್ಬರ ಹಾಕೋದಿಲ್ಲ, ಸೀಮೆ ಗೊಬ್ಬರದಲ್ಲಿ ಬೆಳಿಬೇಕು ಅಂತ ಮಾಡ್ತಾರೆ, ಜಾಸ್ತಿ ರೋಗ ಬರುತ್ತೆ.
ಓಕೆ,
ಈಗ ನಮ್ದು ಆ ಥರ ಈಗ ವೈರಸ್ಸೇ ಆಗಲಿ ಇನ್ನೊಂದು ಇನ್ನೊಂದೇ ಆಗಲಿ ಈಗ ಬರ್ತಾವಲ್ಲ, ಈಗ ನಮ್ಮದು ಒಂದೇ ಒಂದು ಗಿಡನೂ ಆ ಥರ ಏನೂ ಆಗಿಲ್ಲ.
ಕರೆಕ್ಟು. ಹಾಂ, ಇಲ್ಲ, ನಾನು ಇಲ್ಲಿ ನೋಡ್ತಾ ಇದ್ದೀನಿ ವೀಕ್ಷಕರೇ, ಇಲ್ಲೇ ಇದೊಂದು ಗದ್ದೆ ಅಂತಲ್ಲ, ಹೆಚ್ಚು ಕಡಿಮೆ ನಾವು ಎಲ್ಲಿಗೆ ಹೋಗಿ ಹಿಡಿದ್ರು ಇಲ್ಲೇ ಕಾಣ್ತಾ ಇದೆ ನಿಮಗೆ, ನೋಡ್ಬೋದು.
ಒಂದೇ ಒಂದು ಗಿಡನೂ ಇಡೀ ತೋಟದಲ್ಲಿ. ಹಾಂ.
ಇದು ನಿಜವಾಗ್ಲೂ ಇದು ಉರುಳಿ ಬೆಳೆಯೋ ಜಾಗ. ಯಾಕಂದರೆ ಇಲ್ಲೇ ನೋಡಿ ಅಕ್ಕಪಕ್ಕದ ಜಾಗ ನೋಡಿ, ಒಂಥರ ಉರುಳಿ ಬೆಳೆಯೋ ಜಾಗದಲ್ಲಿ ಒಂದು ಅದ್ಭುತವಾಗಿ ಟೊಮೆಟೊ ಕೃಷಿ ಮಾಡೋದು ಸುಲಭ ಅಲ್ಲ. ಯಾಕಂದರೆ ಇವತ್ತು ರೋಗಗಳು ಕಾಟಗಳು ಜಾಸ್ತಿ, ಮತ್ತು ಇವರು ಒಂಥರ ಯಾವುದು ಹೆಚ್ಚಾಗಿ ಗೊಬ್ಬರ ಏನು ಹಾಕ್ತಾನೆ ಮಾಡಿದ್ದಾರೆ. ಆಗಲಿ, ಈಗ ನಾವು ಅನಿಯವ್ರನ್ನೇ ಮಾತಾಡ್ಸೋಣ. ಹಾಂ, ಹೇಳ್ತಾ ಇದ್ರಿ ಈಗ ನೀವು ಹೆಚ್ಚಾಗಿ ಗೊಬ್ಬರ ಕೊಟ್ಟಿಲ್ಲ ಇದು. ಮತ್ತು ಔಷಧಿ ವಿಷಯಕ್ಕೆ ಬರೋಣ, ಔಷಧಿ ಬಗ್ಗೆ ಹೇಳ್ಬೋದಾ?
ಔಷಧಿ ಸ್ಪ್ರೇ ಒಂದು ವಾರಕ್ಕೊಂದು ಸಲ ಮಾಡಿದ್ದೀವಿ.
ಅದು ಜಾಸ್ತಿ ಆಗಿತ್ತು ಅಂತ ಅನಿಸ್ತಿಲ್ವಾ? ಔಷಧಿ ಸ್ಪ್ರೇ ಮಾಡಲೇಬೇಕಾಗಿತ್ತಾ?
ಸ್ಪ್ರೇ ಮಾಡಿರೋದು ಅಂದರೆ ಹೊಡಿಲೇಬೇಕು.
ಹಾಂ ಹಾಂ
ಈ ವಾತಾವರಣದಲ್ಲಿ ಬೇಸಿಗೆ ಅಲ್ವಾ, ಹೊಡಿಲೇಬೇಕು, ಸ್ವಲ್ಪನಾದ್ರೂ ಸ್ಪ್ರೇ ಮಾಡಲೇಬೇಕು.
ಹಾಂ. ಅಂದರೆ ಈಗ ನೀವು ನಾಟಿ ಮಾಡಿದ್ಮೇಲೆ ವಾರ ವಾರ ಮಾಡಿದ್ರಾ ಔಷಧಿನ?
ಇಲ್ಲ ಇಲ್ಲ, ಒಂದು 6 ಸಲ ಸ್ಪ್ರೇ ಮಾಡಿದ್ದೀವಿ.
ಹಾಂ. ಈಗ ಒಟ್ಟು ನಾಟಿ ಮಾಡಿ ಎಷ್ಟು ತಿಂಗಳಾಗಿದೆ ಈಗ?
ಈಗ 2.5 ತಿಂಗಳಾಯಿತು. ಇವಾಗ ಒಂದೊಂದು ಹಣ್ಣು ಕಾಣಿಸ್ತೈತೆ.
ಓಕೆ, 2.5 ತಿಂಗಳಿಗೆ ನಿಮಗೆ ಫಲ ಬಂದಿದೆ. ನೀವು 6 ಸತಿ ಸ್ಪ್ರೇ ಮಾಡಿದ್ರಿ.
ಹಾಂ, ಬಂದೈತೆ.
2.5 ತಿಂಗಳು ಅಂದರೆ ಹೆಚ್ಚು ಕಡಿಮೆ ಒಂದು 10 ದಿವಸ ಅಂತರದಲ್ಲಿ ನೀವು ಸ್ಪ್ರೇ ಮಾಡಿದ್ರಿ ಅಂತ ಅನಿಸುತ್ತೆ.
ಹಾಂ, ಮಾಡಿದ್ವಿ. ಹಾಂ.
ಹಾಂ, ಆಗಲಿ. ಔಷಧಿ ಯಾವ್ದಾದ್ರು ಸ್ಪ್ರೇ ಮಾಡಿದ್ರೆ ಹೇಳ್ಬೋದಾ?
ಔಷಧಿ ಅವರೇ ಈ ಸ್ಟೇಜಲ್ಲಿ ಐತೆ, ಈ ಸ್ಟೇಜಲ್ಲಿ ಐತೆ, ಇವಾಗ ನೆಟ್ಟು 15 ದಿನ ಆಗೈತೆ, ಒಂದು ವಾರ ಆಗೈತೆ ಅಂದಾಗ ಅವರೇ.
ಅಲ್ಲ ಅಲ್ಲ, ಈಗ ಅವರು ಹೇಳ್ತಾರೆ, ಬಟ್ ರೈತರಾಗಿ ನೀವು ತಿಳ್ಕೊಬೇಕಲ್ವ. ನಾನು ಕೇಳೋದು, ಈಗ ನಿಮಗೆ ಗಿಡಕ್ಕೆ ಏನೋ ಅದು ಒಂದು ಮುಳ್ಳಿ ರೋಗ ಬಂದಿದೆ, ಫಂಗಸ್ ಬಂದಿದೆಯೋ, ವೈರಸ್ ಬಂದಿದೆಯೋ, ಇಲ್ಲ ಪೆಸ್ಟ್ ಅಟ್ಯಾಕ್ಟ್ ಆಗಿದೆಯೋ, ಆ ಥರ ತಿಳ್ಕೊಂಡು ಕೊಡಬೇಕಾ, ಇಲ್ಲ ಅವರೇ ಅಂಗಡಿಯವ್ರು ಕೊಟ್ಟು ತಗೊಬರ್ತೀರಾ?
ಹೌದು. ಹ್ಞೂ. ಇಲ್ಲ, ನಾನು ಈ ಥರ ಐತೆ ಅಂತ ಹೇಳ್ತೀನಿ, ಅವಾಗ ಅವರೇ ಇಂಥದ್ದು ಸ್ಪ್ರೇ ಮಾಡಿ ಅಂತ.
ಹಾಂ, ಯಾಕಂದರೆ ನೀವು ಮಾಮೂಲಿ ರೈತರಿಗೂ ನಿಮಗೂ ಹಸಿ ವ್ಯತ್ಯಾಸ ಇದೆ. ನಾನು ನೋಡ್ದಂಗೆ ಹೈನುಗಾರಿಕೆಯಲ್ಲಿ ಏನೇ ಮಾಡಲಿ ವೈಜ್ಞಾನಿಕವಾಗಿ ಮಾಡ್ತೀರಿ, ಆದರೆ ಔಷಧಿದು ಒಂದು ನೋಡಿ ತಿಳ್ಕೊಂಡು ಮಾಡೋದು ಒಳ್ಳೇದಲ್ವ ಅಂತ ನಾನು ಕೇಳ್ತಾ ಇರೋದು.
ಹೌದು. ಇಲ್ಲ, ನನಗೆ ಗೊತ್ತಿರೋ ಅಷ್ಟಕ್ಕೆ ಇಂತಿಂಥ ಇಂಥದ್ದು ಕೊಡಿ ಅಂತ ತಂದಿದ್ದೀನಿ.
ಹಾಂ
ಇನ್ನು ಮಿಕ್ಕಿದ್ದು ಗೊತ್ತಿಲ್ಲ ಅನ್ನೋದು ಅವರೇ ಈ ಥರ ಅಂತ ಅವರೇ ಸಜೆಷನ್ ಕೊಟ್ಟವ್ರೆ.
ಓಕೆ, ಅಂದರೆ ನೀವೇ ಹಾಂ, ಅಂದರೆ ಈಗ ನೀವೇ ಫಸ್ಟು ಇಂತಿಂತಾಗ ನಿಮ್ಮ ಒಂದು ಅನುಭವದಲ್ಲಿ ಇಂಥದ್ದು ಕೇಳಿದ್ದೀರಿ ಅವ್ರ ತಾವು, ಅದು ತಗೊಂಡು ಬಂದಿದ್ದೀರಿ, ಹಂಗೆ ತಗೊಂಡು ಸ್ಪ್ರೇ ಮಾಡಿದ್ದೀರಿ.
ಆವಾಗ ಅದನ್ನು ಮಾಡಿದ್ದೀನಿ ನಾನು. ಹಾಂ ಹಾಂ ಹ್ಞೂ ಹಾಂ.
ಆಗಲಿ, ಈಗ ನೆಕ್ಸ್ಟು ಈಗ ಇಳುವರಿ ಬಗ್ಗೆ ಮಾತಾಡೋಣ. ಎಷ್ಟು ಅಂದಾಜು ಎಷ್ಟು ಇಳುವರಿ ಬರ್ಬೋದು ಅಂತ ನಿಮಗೆ ಒಂದು? ಹಾಂ
ಅಂದಾಜು ನನ್ನ ಅನುಭವದಲ್ಲಿ ಒಂದು 1000 ಟ್ರೈ, 800ರಿಂದ 1000 ಟ್ರೈ ಕೊಯ್ಬೋದು.
ಹಾಂ, 800ರಿಂದ. ಆ್ಯಕ್ಚುಲಿ ನಾನು ಕೇಳ್ಪಟ್ಟಂಗೆ ಒಂದು ಎಕರೆಯಲ್ಲಿ ಒಂದು 200 ಟ್ರೇ 300 ಟ್ರೇ, ಅವರು 6,000 ಗಿಡ ನೆಟ್ಟಿರ್ತಾರೆ.
ಹಾಂ.
ಒಂದು ಮ್ಯಾಕ್ಸಿಮಮ್ 400 ಟ್ರೇ ಕುಯ್ತೀನಿ ಅಂತ ಹೇಳ್ತಾರೆ. ನೀವು ಈಗ 1,000 ಕುಯ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅದು 3,800 ಗಿಡ ಆಗಿ ಅದ್ರದ್ದು ಹಿನ್ನೆಲೆ ಹೇಳ್ಬೋದು, ಯಾವ ಥರ ಬರ್ಬೋದು ಅಂತ ಹೇಳ್ಬೋದಾ?
ಇಲ್ಲ, ನೀವೇ ನೋಡಿ, ಈಗ 5 ಅಡಿಯಿಂದ 5 ಗಾಳಿ ಎಲ್ಲ ಚೆನ್ನಾಗಿ ಆಡ್ತದೆ, ಹೂ ಡ್ರಾಪ್ ಆಗೋದಿಲ್ಲ, ಫಲ ಚೆನ್ನಾಗಿ ಕಚ್ಚುತ್ತದೆ.
ಹಾಂ
ಆಮೇಲೆ ಅವರು ಪಟದಿಂದ ಪಟಕ್ಕೆ ಹತ್ರನೇ ಇರ್ತಾರೆ, ಸೊಸಿಯಿಂದ ಸೊಸಿಗೂ ಹತ್ರನೇ ಇರ್ತಾರೆ. ಇಳುವರಿ ಕಡಿಮೆ ಬರುತ್ತೆ ಅವಾಗ, ಫ್ರೀ ಇರೋದಿಲ್ವಲ್ಲ, ಹೂವೆಲ್ಲ ಡ್ರಾಪ್ ಆಗುತ್ತೆ. ಇದು ದೂರ ನೆಟ್ಟಿರೋದ್ರಿಂದ ತಿಪ್ಪೆ ಗೊಬ್ಬರ ಹಾಕಿರೋದು, ಅದರಲ್ಲೂ ತಿಪ್ಪೆ ಗೊಬ್ಬರ ಮೊದಲನೇದು.
ಹಾಂ, ಇಲ್ಲ ನೀವು ಹೇಳೋದು ಸಕ್ಸಸ್ ಇಲ್ಲಿ ಗೊತ್ತಾಗ್ತಾ ಇದೆ.
ಹಾಂ, ಹೌದು.
ಒಂದು ಸ್ವಲ್ಪ ತೋರಿಸ್ಬೋದಾ ಕಾಯಿಗಳು ಯಾವ ಥರ ಬಂದಿದೆ ಅಂತೆಲ್ಲ ಒಂಚೂರು? ಇಲ್ಲಿ ನೀವು ಕಾಣ್ತಾ ಇಲ್ಲ, ಒಂಚೂರು ತೋರಿಸಿ ಹಂಗೇನೆ.
ಹಾಂ ಹಾಂ ಹ್ಞೂ. ಫಲ ಈಗ ನೋಡಿ ಯಾವ ಥರ ಈಗ ಫಲ ಹೆಂಗೆ ಬಿಟ್ಟೈತೆ.
ಹಾಂ ಹಾಂ, ವೀಕ್ಷಕರೇ ನೋಡಿ, ನಿಜವಾಗ್ಲೂ ಅವರು ಸುಮ್ಮ ಸುಮ್ಮನೆ ಉತ್ತರಬೇಕ್ಷೆಯಿಂದ 22 ಟನ್ನು 20 ಟನ್ ಮೇಲೆ ಬೀಳ್ತೀನಿ ಅಂತ ಹೇಳ್ತಾ ಇಲ್ಲ. ನಾನು ಎಲ್ಲೇ ಕೈ ಹಾಕಲಿ ಒಂದೊಂದು ಅದೇ ಗೊಂಚಲು ಗೊಂಚಲು, ಮತ್ತು ಕಾಯಿಗಳು ಅಷ್ಟೇ ಎಲ್ಲೂ ಉಳ್ಕ ಆ ಥರ ಏನೂ ಕಾಣ್ತಾ ಇಲ್ಲ.
ಹಾಂ, ಆಯ್ತು.
ನಾನಿಲ್ಲಿ ವಿಡಿಯೋ ನೋಡ್ತಾ ಇದ್ದೀನಿ, ಎಲ್ಲಿ ನೋಡಿದ್ರು ಹೆಚ್ಚು ಕಡಿಮೆ.
ಈಗ ಈ ಥರ ಫಲ ಬಿಟ್ಟರೆ ಇದು ಒಂದು ಗಿಡ ಇಷ್ಟು ಫಲ ಬಿಟ್ಟೈತೆ.
ಹಾಂ ಹಾಂ ಹಾಂ, ನೋಡಿ ಕೆಳಗಡೆಯಿಂದನೇ ಕರೆಕ್ಟು.
ಈಗ ಕೆಳಗಡೆನೂ ಐತೆ,
ಹಾಂ ಹಾಂ, ಅದು ಮತ್ತು ಹೆಚ್ಚಾಗಿ ಯಾವುದೇ ರೀತಿ ಉಳ್ಕ ಇಲ್ಲ.
ಇಲ್ಲಿ ನೋಡಿ, ಇಲ್ಲೆಲ್ಲ ಬಿಟ್ಟೈತೆ,
ಆ್ಯಕ್ಚುಲಿ ಟೊಮೆಟೊ ಒಂದು 30% ಉಳ್ಕಕ್ಕೆ ಹೋಗುತ್ತೆ.
ಬರುತ್ತೆ. ಹಾಂ ಹಾಂ.
ನೀವು ಆ ರೀತಿ ಮೇಂಟೈನ್ ಮಾಡಿದ್ದೀರಿ, ಭಾಳ ಒಳ್ಳೆಯದು. ಈಗ ಒಂದು ಸ್ವಲ್ಪ ಇಳುವರಿ ಮತ್ತು ಅದ್ರ ಕಾಸ್ಟು ಇದ್ರ.